ತುಮಕೂರು ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿಯಲ್ಲಿ ದಿನಕ್ಕೊಂದು ವಿಘ್ನ ಕಂಡು ಬರ್ತಾ ಇದೆ. ತುಮಕೂರಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿಗೆ ವಿರೋಧ. ತುಮಕೂರು ಜೆಡಿಎಸ್ ಬಿಜೆಪಿ ಮೈತ್ರಿಯಲ್ಲಿ ದಿನಕ್ಕೊಂದು ತೊಡಕು, ಮೈತ್ರಿಗೆ ವಿರೋಧ ವ್ಯಕ್ತವಾಗ್ತಾ ಇದೆ. ದೆಹಲಿಯಲ್ಲಿ ಮೈತ್ರಿ ಆದ್ರೂ ಸಹ ತುಮಕೂರಲ್ಲಿ ಮಾತ್ರ ಅಪಸ್ವರ. ಚಿಕ್ಕನಾಯಕನಹಳ್ಳಿ ಜೆಡಿಎಸ್ ಶಾಸಕರಿಂದಲೂ ಒಡಕಿನ ಮಾತು ಕೇಳಿಬಂದಿದೆ. ಮೈತ್ರಿ ವಿರೋಧಕ್ಕೆ ಕಾರಣವಾಯಿತು ದೇವೇಗೌಡರ ಸೋಲು. 2019ರ ದೇವೇಗೌಡರ ಸೋಲನ್ನ ಪ್ರಸ್ತಾಪ ಮಾಡಿದ್ದಾರೆ ಜೆಡಿಎಸ್ನ ಶಾಸಕ. ಬಿಜೆಪಿಯೊಂದಿಗೆ ನಮ್ಮ ಪಕ್ಷ ಹೊಂದಾಣಿಕೆ ಮಾಡಿಕೊಂಡಿದೆ, ಮೈತ್ರಿಯಾದ್ರೂ ಮಾಧುಸ್ವಾಮಿ ನಮ್ಮ ಜೊತೆ ಮಾತನಾಡಿಲ್ಲ. ಮೈತ್ರಿ ಅಭ್ಯರ್ಥಿ ಗೆಲ್ಲಿಸಿ ಗೌಡರ ಸೋಲಿನ ಕಹಿಯನ್ನ ಮರೆಯುತ್ತೇವೆ ಅಂತ ಹೇಳಿದೆ.
ನೋವಿದೆಯಲ್ಲ, ಅದು ಈಗ ಎಫೆಕ್ಟ್ ಬೀಳಲ್ವಾ ಈ ಎಲೆಕ್ಷನ್ ಜ್ಯೋತಿ ಮೇಲೆ?
ಖಂಡಿತ ಆಗುತ್ತೆ, ಖಂಡಿತ ಆಗುತ್ತೆ. ಆಗಿರ್ತಕ್ಕಂಥ ಒಂದು ನೋವು ಇನ್ನೂ ಕೂಡ ನಾವು ಜೀರ್ಣಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅಂಥ ಮುತ್ಸದಿನ ರಾಷ್ಟ್ರ ಕಂಡಂಥವ್ರನ್ನ ನಾವು ಇಲ್ಲಿ ಸೋಲ್ಸ್ ಕಳಿಸ್ವಲ್ಲ ಅಂತ ನೋವು ನಮ್ಮ ಪಕ್ಷದವ್ರಿಗೆಲ್ಲರಿಗೂ ಕೂಡ ಇದೆ.
ಸೋಲಿಸಿದವರು ಬಿಜೆಪಿಯವರು ಸರ್.
ಅದನ್ನು ಸರಿದೂಗಿಸ್ ಯಾರು ಅಂತಲ್ಲ, ಅದು BJPಯವರು ಮತ್ತೊಬ್ಬರು, BJPಯವರು ಅಂತಲ್ಲ, BJP ಅಲ್ಲ, ಪಾರ್ಟಿ ಚುನಾವಣೆಯಲ್ಲಿ ಪಕ್ಷಗಳು ನಿಂತಿರ್ತದೆ.
ಆಗ ಬಿಜೆಪಿಯವರೇ ಸೋಲಿಸಿದ್ದು. ಆ ನೋವು ಈಗ ಎಫೆಕ್ಟ್ ಆಗುತ್ತೆ, ಪರಿಣಾಮ ಬೀರುತ್ತೆ.
ಯಾರು ಒಳಗೆ ಎಲ್ಲಿ ಮೋಸ ಆಗಿದೆ ಅಂತಕ್ಕಂಥದ್ದು ಅರ್ಥ ಅವೆಲ್ಲ ಸರಿಪಡಿಸ್ಕೊಂಡು ಮುಂದೆ ನಮ್ಮ ಅಭ್ಯರ್ಥಿ ಯಾರಾಗ್ತಾರೋ ಅವ್ರಿಗೆ ಗೆಲ್ಲಿಸೋ ನಿಟ್ಟಿನಲ್ಲಿ ನಾವು ಕಾರ್ಯಕ್ರಮ ಪಕ್ಷ ಏನು ಯಾವ ಸಿದ್ಧಾಂತದ ಮೇಲೆ ಯಾವ ಒಂದು ನಿಲುವಿನ ಮೇಲೆ ಮುಂದಾಲೋಚನೆ ಇಟ್ಕೊಂಡು ತೊಗೊಂಡಿದ್ದಾರೋ ಖಂಡಿತ ಅದನ್ನು ಅವಲೋಕನ ಮಾಡ್ಕೋತಾರೆ. ಪಕ್ಷ ಕೂತ್ಕೊಂಡು ಅದನ್ನು ಪಕ್ಷವನ್ನು ಉಳಿಸ್ತಕ್ಕಂಥ ಕೆಲಸ ಆಗಬೇಕು. ಆ ನಿಟ್ಟಿನಲ್ಲಿ ನಾವಿವತ್ತು ಈ ಮೈತ್ರಿನಲ್ಲಿ ಹೋಗುವಂಥ ಕೆಲಸ ಆಗಬೇಕು. ನಾವೀಗಾಗಲೇ ವರಿಷ್ಠರ ಜೊತೆ ಚರ್ಚೆ ಮಾಡಿದ್ದೇವೆ. ನಮ್ಮ ಪಕ್ಷದ ಅಸ್ತಿತ್ವ, ನಮ್ಮ ಪಕ್ಷದ ಸಿದ್ಧಾಂತ ಎಲ್ಲದನ್ನು ಕೂಡ ಒಳಗೊಂಡಂತೆ ನಾವು ಈ ಮೈತ್ರಿನಲ್ಲಿ ನಮ್ಮ ಒಂದು ಪಕ್ಷದ ಒಂದು ನಿಲುವಿರಬೇಕು ಅಂತಕ್ಕಂಥದ್ದು ಕೂಡ ನಾವೀಗ ನಮ್ಮ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.